Hi friends, welcome to my channel. ಇದು ಬಂದ್ಬಿಟ್ಟು ರಾಖಿ ಹಬ್ಬದ ಸ್ಪೆಷಲ್ ಲಾಗು ಅಂತಲೇ ಹೇಳ್ಬೋದು. Rakhi celebration ಲಾಗ್ ಆಗಿರುತ್ತೆ. ಹಾಗಾಗಿ ಆಂಟಿರಿಬ್ಬರು ಬಂದಿದ್ದರು ರಾಖಿ ಕಟ್ಟೋದಕ್ಕೆ ಅಂತ ನಮ್ಮ ಮನೆಯವ್ರಿಗೆ. ಹಾಗಾಗಿ ಸ್ವೀಟ್ ಏನಾದರೂ ಮಾಡೋಣ ಅಂತೇಳಿ, ಹಬ್ಬದಲ್ಲೆಲ್ಲ ತುಂಬ ಇತ್ತಲ್ವ ತೆಂಗಿನಕಾಯಿ, ಹಾಗಾಗಿ ಕಾಯಿ ಒಬ್ಬಟ್ಟೆ ಮಾಡೋಣ ಅಂತೇಳಿ ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಫಸ್ಟ್ಗೆ ಕಾಯಿನೆಲ್ಲ ಹೆಚ್ಕೊಬಿಟ್ಟು ಸಣ್ಣಕ್ಕೆ ತುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಸಣ್ಣದಾಗಿ. ಆ ಮಿಕ್ಸಿ ಮಾಡ್ಕೊಂಡಿರೋವಂಥದ್ದಕ್ಕೆ ಬೆಲ್ಲನ ಕರಗಿಸ್ಬಿಟ್ಟು ಪಾಕನ ಸೋಸ್ಕೊಂಡಿದ್ದೀನಿ. ಅಂದರೆ ಸಾಮಾನ್ಯ ನಾನು ತಂದಿರೋ ಬೆಲ್ಲದಲ್ಲಿ ಗಲೀಜು ಯಾವುದೂ ಇರಲಿಲ್ಲ, ಆದರೆ ಕೆಲವೊಂದು ಬೆಲ್ಲದಲ್ಲಿ ಗಲೀಜಿರುತ್ತೆ. ಹಾಗಾಗಿ ಇದ್ದರೆ ಏನು ಮಾಡೋದಲ್ವ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲನ ಕರಗಿಸ್ಕೊಬಿಟ್ಟು ಪಾಕನ ಕಾಯಿಸ್ಕೊಂಡು ಅದು ಉಕ್ಕು ಬಂದ ನಂತರ ಇದಕ್ಕೇನು ಅಂಟು ಪಾಕ ಆ ಥರ ಏನಿಲ್ಲ, ಬೆಲ್ಲ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ, ತುಂಬ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಹಾಗಾಗಿ ಆ ಪಾಕಕ್ಕೆ ತುರಿದಿರೋಂಥ ಕೊಬ್ಬರಿ, ಸಾರಿ ಮಿಕ್ಸಿಗೆ ಹಾಕ್ಕೊಂಡಿರೋಂಥ ಹಸಿ ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಪಾಕದಲ್ಲಿ. ಅದ್ರ ಜೊತೆ ಸ್ವಲ್ಪ ಗಸಗಸೆ ಬಿಸಿ ಮಾಡಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಕಾಯಿ ಒಬ್ಬಟ್ಟಿಗೆ. ಹಾಗಾಗಿ ಈ ಕಡೆ ಸೈಡಲ್ಲಿ ಗಸಗಸೆನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಆಪ್ಷನಲ್ಲು ಸ್ವಲ್ಪ ಹೆಚ್ಚಾಗಿ ಸಹ ಹಾಕ್ಕೋಬೋದು ಅಥವಾ ಕಮ್ಮಿ ಸಹ ಯೂಸ್ ಮಾಡ್ಬೋದು. ನಾನು ಇಷ್ಟು ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಅದು ಚಟಪಟ ಅನ್ನೋ ತನಕ ಚೆನ್ನಾಗಿ ಹುರಿಬೇಕು ಗಸಗಸೆನ, ಸ್ಮೆಲ್ ಬರುತ್ತಾಗಲೇ. ನೋಡಿ ಈಗ ಆ ಪಾಕನೆಲ್ಲ ಹೀರ್ಕೊಂಡಿದೆ ತೆಂಗಿನಕಾಯಿ. ಈ ಟೈಮಲ್ಲಿ ನಾನು ಗಸಗಸೆನ ಸೇರಿಸ್ಕೊಳ್ತಾ ಇದ್ದೀನಿ. ಹುರಿದಿರೋಂಥ ಗಸಗಸೆ ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ ಇಷ್ಟನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೇನು ಚೆನ್ನಾಗಿ ಅಂದರೆ ಏನಂತಾರೆ ಅದನ್ನ ಹೂರ್ಣ ಚೆನ್ನಾಗಿ ಬರಬೇಕು. ತೆಂಗಿನಕಾಯ್ದು ಹೂರ್ಣ ಕೈಗೆ ಅಂಟ್ಕೋಬಾರ್ದು. ಅಲ್ಲಿ ತನಕ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಕೊಬ್ಬರಿನ. ಹಸಿದಾದ್ರೆ ಅದು ತುಂಬ ದಿನ ಇಟ್ಟರೂ ಚೆನ್ನಾಗಿರಲ್ಲ, 2-3 ದಿನಕ್ಕೆಲ್ಲ ಹಾಳಾಗ್ಬಿಡುತ್ತೆ. ಒಂದಿನ ಅಷ್ಟೇ ಇರುತ್ತೆ, ಆದ್ರೂ ಚೆನ್ನಾಗಿ ಬರೋದಿಲ್ಲ ಒಬ್ಬಟ್ಟು. ಹಾಗಾಗಿ ಪಾಕ ಚೆನ್ನಾಗಿ ಬರಬೇಕು ಹೂರ್ಣ. ಅದು ಲೈಟಾಗಿ ಬಿಸಿ ಆಗಲಿ ಅಂತೇಳಿ ಸಿಮ್ಮಲ್ಲಿಟ್ಟು ಬಿಟ್ಟಿದ್ದೀನಿ. ಈ ಕಡೆ ಕಣ್ಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬಟ್ಟು ತಟ್ಟೋದಕ್ಕೆ ಕಣ್ಕನೂ ಅಷ್ಟೇ. ಇಲ್ಲಿ ನೋಡಿ, ನಾನು 1.5 ಬೌಲ್ನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಲು ಭಾಗಕ್ಕಿಂತ ಸ್ವಲ್ಪ ಕಡಿಮೆ, ಜಾಸ್ತಿ ಅರ್ಧ ಭಾಗಕ್ಕಿಂತ ಸ್ವಲ್ಪ ಕಡಿಮೆ ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಸ್ವಲ್ಪ ಉಪ್ಪು. ಯಾವುದೇ ಸ್ವೀಟ್ ಮಾಡಿದ್ರೂ ಸ್ವಲ್ಪ ಉಪ್ಪನ್ನು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಮಾತ್ರ ಬಳಸಿದ್ದೀನಿ. ಇಷ್ಟನ್ನು ಹಾಕಿ ಸ್ವಲ್ಪನೇ ನೀರು ಹಾಕ್ಕೊಂಡು ತೆಳುವಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ತೆಳುವಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ನೋಡಿ, ನಾನೀಗ ತೋರಿಸ್ತಾ ಇದ್ದೀನಲ್ಲ, ಈ ಅದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕು. ಈ ಟೈಮಲ್ಲಿ ನಾವು ಎಣ್ಣೆನ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಒಂದು 2-3 ಸಲ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು ಅದನ್ನು.
ಚೆನ್ನಾಗಿ ನಾದಿ ಮುಚ್ಚಿ ಎತ್ತಿಡಬೇಕು. ಇದು ಎಷ್ಟೋ ಒಂದು 3 ಅವರ್ ನೆಂದರೆ, ಒಂದು 2 ಅವರ್ 3 ಅವರ್ ನೆಂದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ಫ್ರೆಂಡ್ಸ್. ತಕ್ಷಣಕ್ಕೆ ಮಾಡಿದ್ರೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡಲ್ಲ ನಿಮಗೆ. ಕಣಕ ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ನೋಡಿ, ಹೂರ್ಣ ಅಷ್ಟೇ ಈ ರೀತಿ ಕೈಯಲ್ಲಿ ಉಂಡೆ ಮಾಡಿದ್ರೆ ಕೈಗೆ ಮೆತ್ಕೋಬಾರ್ದು, ನೀಟಾಗಿ ಈ ರೀತಿ ಉಂಡೆ ಆಗಬೇಕು. ಆವಾಗಲೇ ನೋಡಿ ಎಣ್ಣೆ ಎಷ್ಟು ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತೇಳಿ. ಈ ಟೈಮಲ್ಲಿ ನಾವು ಹೂರ್ಣ ಕರೆಕ್ಟಾಗಿದೆ ನೋಡಿ, ಇವಾಗ ಕೈಗೆ ಅಂಟ್ಕೊತಿಲ್ಲ. ಈ ರೀತಿಯಾಗಿ ಹೂರ್ಣನ ರೆಡಿ ಮಾಡ್ಕೋಬೇಕಾಗುತ್ತೆ. ನಾನು ಸ್ವಲ್ಪ ಬೇಳೆ ಒಬ್ಬಟ್ಟದ್ದು ಮಿಕ್ಕಿತ್ತು, ಅಂದರೆ ಹಬ್ಬದಲ್ಲಿ ಮಾಡಿದ್ನಲ್ವ ಬೇಳೆ ಒಬ್ಬಟ್ಟು, ಅದು ಸ್ವಲ್ಪ ಹೂರ್ಣ ಮಿಕ್ಕಿತ್ತು, ಹಾಗಾಗಿ ಅದನ್ನು ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಜೊತೆಗೆ ಕಾಯಿ ಒಬ್ಬಟ್ಟಿಂದು ಸಹ ಮಾಡ್ತಾಯಿದ್ದೀನಿ. ಈ ಕಡೆ ನಮ್ಮ ಆಂಟಿ ಬಂದುಬಿಟ್ಟು ಈ ರೀತಿಯಾಗಿ ಉಂಡೆ ಮಾಡಿಕೊಡ್ತಾ ಇದ್ದಾರೆ ನಾನು ಒಬ್ಬಟ್ಟು ತಟ್ಟೋದಕ್ಕೆ. ಇದು ಅಷ್ಟೇ ಬೇಳೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಕಣಕ ಅವತ್ತು ಅದೇ ಹುಷಾರಿಲ್ಲ ಅಂತೇಳಿ ಬೆಳಗ್ಗೆನೇ ಮಾಡಲಿಲ್ಲ, ಸ್ವಲ್ಪ ಲೇಟಾಗಿ ಮಾಡಿದೆ ಅಂತ ಹೇಳಿದ್ನಲ್ವ. ಹಬ್ಬದಲ್ಲಂತೂ ತುಂಬ ಅಂದರೆ ತುಂಬ ಸಾಫ್ಟಾಗಿ ಸ್ಮೂತಾಗಿ ಸಖತ್ತಾಗಿ ಬಂದಿತ್ತು ಒಬ್ಬಟ್ಟು. ಈಗ ನಾನು ಎರಡೂ ಒಬ್ಬಟ್ಟನ್ನು ತಟ್ಕೊಳ್ತಾ ಇದ್ದೀನಿ, ಕಾಯಿ ಒಬ್ಬಟ್ಟು ಮತ್ತು ಬೇಳೆ ಒಬ್ಬಟ್ಟು ಎರಡನ್ನೂ. ಆ ಕಾಯಿ ಒಬ್ಬಟ್ಟು ಅಷ್ಟೇ ತುಂಬ ಏನು ರಿಸ್ಕ್ ಆಗಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಕೆಲವರು ಏನು ಮಾಡ್ತಾರೆ ಅಂದರೆ ಈಗ ಪಾಕ ಸ್ವಲ್ಪ ಜಾಸ್ತಿ ಆಗೋದು, ನೀರು ನೀರಾಯಿತು, ಅಥವಾ ಕಾಯಿ ಒಬ್ಬಟ್ಟು ಸರಿಯಾಗಿ ಈ ರೀತಿ ಹೂರ್ಣ ಬರಲಿಲ್ಲ ಅಂತಂದರೆ ಕೆಲವರು ಕಡಲೆ ಬೀಜನ ಹುರಿದ್ಬಿಟ್ಟು ಪುಡಿ ಮಾಡಾಕ್ತಾರೆ, ಅಥವಾ ಮಾಮೂಲಿ ಹುರ್ಗಡ್ಲೆ ಬರುತ್ತಲ್ವ ಅದನ್ನು ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡಾಕ್ತಾರೆ ಹೂರ್ಣ ಚೆನ್ನಾಗಿ ಬರಲಿ ಅಂತ. ಜೊತೆಗೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಅಕ್ಕಿನ ಕಾಯಿ ಹಾಕ್ತೀವಲ್ವ ಆವಾಗಲೇ ಒಂದು ಸ್ಪೂನಷ್ಟು ಅಕ್ಕಿ ಹಾಕಿ ಮಿಕ್ಸ್ ಮಾಡಿ ಸಹ ಹಾಕ್ತಾರೆ. ಬಟ್ ನಾನು ಏನನ್ನೂ ಯೂಸ್ ಮಾಡಿಲ್ಲ, ಬರೀ ಕೊಬ್ಬರಿ ಬೆಲ್ಲ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಾಗಿದೆ ಹೂರ್ಣ ಅಂತ. ಒಬ್ಬಟ್ಟು ಅಷ್ಟೇ ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ತಟ್ಕೋಬೋದು. ಬಟ್ ನಾನು ಕಾಯಿ ಒಬ್ಬಟ್ಟನ್ನ ತುಂಬ ತೆಳುವಾಗಿ ತಟ್ಟೋದಕ್ಕೆ ಹೋಗೋದಿಲ್ಲ, ಅಂದರೆ ಸ್ವಲ್ಪ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ಈಗ ನಾವು ಹೋಟ್ಲುಗಳಲ್ಲಿ ಸಾಮಾನ್ಯ ಬೇರೆ ಕಡೆ ತರ್ತೀವಲ್ಲ, ತುಂಬ ತೆಳುವಾಗಿರುತ್ತೆ ಅದು. ಹಾಗಾಗಿ ನಾನು ಸ್ವಲ್ಪ ತಿಕ್ಕಾಗೇ ಮಾಡ್ಕೊಳ್ತೀನಿ, ತುಂಬ ತೆಳುವಾಗಿ ಮಾಡ್ಕೊಳ್ಳಲ್ಲ. ನೋಡಿ ಈ ರೀತಿಯಾಗಿ ನಾನು ಒಬ್ಬಟ್ಟನ್ನು ತಟ್ಕೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಕಿತ್ತೋಗೋದಿಲ್ಲ. ನಾನು ಇಲ್ಲಿ ಸೀರೆ ತಂದಿರೋಂಥ ಕವರ್ನ ಯೂಸ್ ಮಾಡಿಬಿಟ್ಟು ಒಬ್ಬಟ್ಟನ್ನು ತಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಗೊತ್ತಾ, ಪೂರಿ ಉಬ್ಬೋ ಥರ ಉಬ್ಬುತ್ತೆ ಕಾಯಿ ಒಬ್ಬಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಅಂದರೆ ಈ ರೀತಿ ಕಿತ್ತೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಅಂದಾಗ ಒಬ್ಬಟ್ಟು ಮಾಡೋದಕ್ಕೆ ತುಂಬ ಇಷ್ಟ. ಅಂದರೆ ಅದು ಪದೇ ಪದೇ ಕಿತ್ತೋಗೋದು ಆ ಥರ ಏನಾನ ಆಗ್ತಿತ್ತು ಅಂದರೆ ಇಂಟ್ರೆಸ್ಟೇ ಇರೋದಿಲ್ಲ ಒಬ್ಬಟ್ಟು ಮಾಡೋದಕ್ಕೆ. ನೋಡಿ ಇವಾಗಂತೂ ನನಗೆ ತುಂಬ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ ಒಬ್ಬಟ್ಟು ಮಾಡೋದು. ರಿಸ್ಕೇ ಅನಿಸಲ್ಲ ನನಗೆ. ಈ ಕರ್ಗಡುಬು ಮಾಡೋದಕ್ಕೇ ಸ್ವಲ್ಪ ಬೇಜಾರು. ಒಬ್ಬಟ್ಟಂದರೆ ಒಬ್ಬಳೇ ಬೇಗ ಬೇಗ ಮಾಡ್ಕೊಂಬಿಡ್ತೀನಿ. ಇನ್ನು ತಣ್ಣಗಾದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಬಿಸಿ ಬಿಸಿ ಒಬ್ಬಟ್ಟನ್ನು ಮಕ್ಕಳಿಗೆ ಹಾಕ್ಕೊಟ್ಟಿದ್ದೀವಿ, ತಿಂತಾ ಇದ್ದಾರೆ. ಅನ್ನಕ್ಕೆ ರಸಮ್ ಮಾಡಿದ್ದೆ, ಊಟ ಮಾಡ್ತಾಯಿದ್ದಾರೆ ಮಕ್ಕಳೆಲ್ಲ. ಇವ್ರದ್ದೆಲ್ಲ ಆದಮೇಲೆ ನಾವು ಮಾಡೋಣ ಅಂಥೇಳಿ.
ಇನ್ನು ಊಟ ಎಲ್ಲ ಆದಮೇಲೆ ಒಬ್ಬಟ್ಟೆಲ್ಲ ಮಾಡಿ ಎಲ್ಲರೂ ಊಟ ಮಾಡಿಕೊಂಡು ರಾಖಿ ತರೋಕ್ಕೆ ಅಂತ ಕೆಳಗಡೆ ಹೋಗಿದ್ವಿ. ಹಾಗೆ ರಾಖಿ ತೊಗೊಂಡು ನಮ್ಮ ಆಂಟಿದಿರ್ಗಿಬ್ಬರಿಗೂ ಒಂದೊಂದು ಸೀರೆನ ತೊಗೊಂಬಂದೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ದೇವ್ರಿಗೆ ಉಡ್ಸಿದ್ನಲ್ವ, ಅದೇ ಥರದ ಸ್ಯಾರಿನ ನಾನು ಯಾವ ಸೀರೆ ತಗೊಂಡಿದ್ನೋ ಅದೇ ಥರದ್ದು ಅವರಿಬ್ರಿಗೂ ಕೊಡಿಸ್ದೆ. ಅಂದರೆ ರಾಖಿ ಹಬ್ಬಕ್ಕೆ ಅಂತೇಳಿ ನಮ್ಮ ಮನೆಯವ್ರು ಕೊಡಿಸಿದ್ರು.
ಕೆಳಗೆ ಕೂತ್ಕೊಂಡ್ರೆ ಬರಲ್ವಾ?
ಇಲ್ಲ, ಮೇಲೆ ಚೆನ್ನಾಗಿರುತ್ತೆ.
ಹಾಂ, ಎಲ್ಲ ಚಾಪ ಹಾಕೊಂಡು ಕೆಳಗಡೆ ಚಾಪ ಹಾಕ್ಬಿಟ್ರೆ ಕೆಳಗೆ ಎಲ್ಲ ಕೂತ್ಕೊಂಡು ಅಲ್ಲಿ ಕಟ್ಟೋದು. ನೀವು ಮಾಡ್ಬೋದು, ಏನಿಲ್ಲ. ಏನಿಲ್ಲ, ಏನಿಲ್ಲ.
ಹೋದ ವರ್ಷ ರಿಹಾಲ್ ಮಾಡಿದ್ನಲ್ಲ, ಆ ಥರ ಮಾಡಿದ್ರೆ ಕೆಳಗಡೆ ಚೆನ್ನಾಗಿರುತ್ತೆ.
ಹೆಂಗ್ ಚೆನ್ನಾಗಿತ್ತು.
ನೀನು
ಇದು ಎಲ್ಲ ಒಂದೇನಾ? ಎಲ್ಲ ಮಾಡ್ಕೊಂಡು.
మాస్కోకూడదు.
ಇದ್ಯಾರ್ದು?
ಬಳೆ ನೋಡಿ ಯಾವ್ಯಾವ.
ಏ, వేరే వేరే ఉంది.
రెండు సేమ్ అప్పయ్యా.
డిజైన్ వేరే.
కరెక్ట్ పెట్టే వచ్చదా? కరెక్ట్ ఇప్పిదియా?
ఇది
ఇది నాకే ప్లెయిన్ ప్లెయిన్ నాకి ఇది ఆ పాపకి. నీకు అది కదా చెప్పు.
మళ్ళీ ఏమన్నా చేస్తా.
మళ్ళీ వాళ్ళు ఇచ్చిన మార్చుకోకూడదు.
ఏం కాదు, మార్చుకోవచ్చు.
ಏನಾಗಲ್ಲ ತಗೊಳ್ರಿ, ಹಂಗೇನಿಲ್ಲ.
ఫస్ట్
ಬೇಕು ಅಂದ್ರೆ ಅದೇ ತಗೊಂತೀನಿ.
ఈడ
ಏನೋ ಮಾಡ್ತಾ ಇದಾರಪ್ಪ ಇವರು.
ಏನ್ ಮಾಡಿ.
ಇನ್ನು ರಾಖಿ ಹಬ್ಬದ ದಿನ ಕಟ್ಟಲಿಲ್ಲ ರಾಖಿನ, ಭಾನುವಾರ ಕಟ್ಟಿದ್ವಿ. ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರಲ್ವ ಅವರೂ, ಹಂಗಾಗಿ ಶುಕ್ರವಾರ ಅಂದರೆ ಅವತ್ತು ಅಮಾವಾಸ್ಯೆ ಇರೋದ್ರಿಂದ ಇದನ್ನು ಎತ್ತಂಗಿಲ್ಲ, ಹುಣ್ಣಿಮೆ ಇರೋದ್ರಿಂದ ಅಂತ ಹೇಳಿದ್ರಲ್ವ, ಹಾಗಾಗಿ ಶನಿವಾರ ಕಳಸನ ತೆಗಿಬೇಕು ಅಂತ. ಹಾಗಾಗಿ ಅದನ್ನೆಲ್ಲ ತೆಗೆದು ದೇವ್ರನ್ನ ಬಿಟ್ಟು ಹೇಗೆ ಬರೋದು ಅಂತೇಳಿ ಹಾಗಾಗಿ ಅವತ್ತು ಶನಿವಾರ ಬರೋಕ್ಕಾಗಲಿಲ್ಲ. ವರ್ಷ ವರ್ಷ ಅವತ್ತು ಹಬ್ಬದ ದಿನವೇ ಬಂದು ಕಟ್ತಾಯಿದ್ರು. ಈ ವರ್ಷ ಮಾತ್ರ ಮಿಸ್ ಆಗಿದೆ. ಹಬ್ಬ ಆಗಿ ನೆಕ್ಸ್ಟ್ ಡೇ ಬಂದಿದ್ದರು. ಸಂಡೇ ಬೆಳಗ್ಗೆನೇ ಬಂದರು, ತಿಂಡಿ ಟೈಮ್ ಅಷ್ಟೊತ್ತಿಗೆ ಬಂದರು ಬೇಗನೆ. ಇನ್ನು ನನ್ನ ಮಗಳಿಗೂ ಇನ್ನೇನು ಅವ್ರು ಬರ್ತಾರಲ್ವ, ಅವತ್ತೇ ಕಟ್ಸೋಣ ಅಂತೇಳಿ ರಾಖಿ ಹಬ್ಬದ ದಿನ ಅವ್ರಿಗೂ ಕಟ್ಟಿಸ್ಲಿಲ್ಲ. ಅಂದರೆ ಹಬ್ಬ ಮುಗಿದ್ಮೇಲೆ ನಾವು ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಿದ್ವಾ, ಬರೋ ಅಷ್ಟೊತ್ತಿಗೆ ಮಕ್ಳಿಗೆ ಫುಲ್ಲು ಟಯರ್ಡ್ ಆಯಿತು, ಅವ್ರಿಗೆ ಜೋಶ್ ಇರಲಿಲ್ಲ. ಹಾಗಾಗಿ ಬಂದ ತಕ್ಷಣ ಮಲ್ಕೊಬಿಟ್ರು ದೇವಸ್ಥಾನದಿಂದ ಬಂದ ತಕ್ಷಣ. ಹಾಗಾಗಿ ನಾನು ಅವಳ ಹತ್ರನೂ ಕಟ್ಸಿರಲಿಲ್ಲ ನನ್ನ ಮಗನಿಗೆ. ಹಾಗಾಗಿ ಇವತ್ತು ಅವಳಿಗೂ ಇವತ್ತೇ ಕಟ್ಟಿಸ್ದೆ.
ಅವಳು ನನ್ನ ಮಗಳು ನನಗೂ ರಾಖಿ ಬೇಕು, ನನಗೂ ಬೇಕು ರಾಖಿ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಅವಳಿಗಿನ್ನೂ ಅಷ್ಟಾಗಿ ಗೊತ್ತಾಗಲ್ವಲ್ಲ, ಅಣ್ಣ ಮಾತ್ರ ಕಟ್ಕೊಂಡವನೇ, ಪಪ್ಪ ಕಟ್ಕೊಂಡೈತೆ. ಅವ್ರ ಅಣ್ಣ ಗಿಫ್ಟು ಬಳೆ ತೊಗೊಬಂದಿದ್ದ, ಬಟ್ ಅವಳು ಬಳೆ ಇಸ್ಕೊಳ್ತಾ ಇಲ್ಲ, ನಂಗೆ ಬಳೆ ಬೇಡ ರಾಖಿ ಬೇಕು ಅಂತ ಇದ್ಲು. ಹಾಗಾಗಿ ನಾನೇ ಒಂದು ಹಳೇದಿತ್ತು ಅಂತೇಳಿ ಅವಳ ಕೈಗೆ ನಾನೊಂದು ರಾಖಿನ ಕಟ್ಟಿದೆ. ಮಕ್ಳು ಹಂಗೆ ಅಲ್ವಾ, ಅವ್ರಿಗೆ ಇನ್ನೂ ಅರ್ಥ ಆಗಲ್ಲ ಅವಳಿಗೆ. ಹಾಗಾಗಿ ಹಠ ಮಾಡ್ತಾಯಿದ್ಲು, ನನಗೂ ಬೇಕು ಬೇಕು ಅಂತ. ಅಲ್ಲಿ ಬಳೆ ತೊಗೊಳೋದಕ್ಕೂ ಬಿಡಲಿಲ್ಲ, ನನಗೂ ರಾಖಿನೇ ತಗೋ ಮಮ್ಮಿ ಅಂದ್ಲು. ತಿಳಿಸಿ ಹೇಳ್ದೆ, ಬಟ್ ಇನ್ನೂ ಚಿಕ್ಕವಳಲ್ವ, ಅಷ್ಟಾಗಿ ಅರ್ಥ ಮಾಡ್ಕೊಳಲ್ಲ ಬಿಡು, ಅವಳ ಖುಷಿಗೆ ಏನಕ್ಕೆ ಅಂತ ಹೇಳ್ಬಿಟ್ಟು ನಾನೇ ಅವಳಿಗೊಂದು ರಾಖಿನ ಕಟ್ಟಿದೆ.
ಹೊರ.
నువ్వు బరు.
ಅದು ಬೇಡ.
ಸುಖ.
ಹಾಂ
ನನಗೆ
ಹಾಂ ಹಂಗಿರ್ಕೊಂಡು ಯಾರನ್ನಾದ್ರೂ ಕಟ್ರ.
మకమే కనపడదు.
ಎಲ್ಲ ಇತ್ಲ ನೋಡಮ್ಮ ಸ್ವಲ್ಪ.
అంతే ఇంకా కడుతుంది, ఇంకా కట్ చేయాలి.
ಹಿಂಗೆ ఒక ರೌಂಡ್, ಒಂದು ರೌಂಡ್ ಹಾಕು. ಇದು ತಗೋ. ಇವಾಗ ಮಾಡು, ಹಿಡ್ಕೊ ಇವೆರಡು.
ಬರ್ರ.
తగిలించుకుంటావు.
ಬರೋಲ್ಲ ಪಾಪ ನಾನು.
ಇದು ಜಾಸ್ತಿ ಬೇಡ, ಲೈಟ್.
టైట్ ಮಾಡು.
ಹ್ಞೂ, ಸಾಕು ಸಾಕು ಬಿಡು.
సో
ಇನ್ನೊಂದು ರೌಂಡ್ ಹಾಕು. ಹ್ಞೂ ಹ್ಞೂ, ಹೆಂಗೋ ಒಂದು ಕಟ್ಟಮ್ಮ, ಹೆಂಗೋ ಒಂದು ಕಟ್ಟು, ಮತ್ತೆ ಆಮೇಲೆ ನೋಡ್ಕೊಂಡು.
ఎట్లో గట్ల కట్టినలే, మళ్ళీ కట్టొచ్చు.
ಶೂ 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 ಕಟ್ತಾರೆ ಕಟ್ಟು.
Unable storage.
ಹೌದಾ?
ಹ್ಞೂ.
Get it.
ಹಾಂ,
ಹಾಂ, ರಾಖಿ ತೋರಿಸ್ತೀನಿ.
ರಾಖಿ ತೋರಿಸ್ತೀನಿ.
ತೋರಿಸ್ತೀನಿ ರಾಖಿ.
ಹಾಂ.
ಹ್ಞೂ ತಡಿ. ಹ್ಞೂ ಆರತಿ ಬೆಳಗು.
ಹ್ಞೂ.
ಹೈ ತನ್ಕುದಿ.
ನಿಧಾನಂಗ ನಿಧಾನಂಗ ಇಟ್ಕೊ.
ಕೈ ಮುಗಿಚಿನಿ.
నిశాంత్కి వస్తుందా చెల్లెలు కట్టేకి పోవాలా?
ಹ್ಞೂ.
ಬರ್ತಾವಳೆ 22ನೇ ತಾರೀಕು.
మొక్క.
ಹ್ಞೂ, ಸಾಕು ಚಿನ್ನೆ.
ಹಾಂ, ಸಾಕು ಬಿಡು.
ಆಶೀರ್ವಾದ ಮಾಡ್ಬೋದಾ?
ಏ ಬೇಡ, ಇದು ಇನ್ನು ಮಕ್ಕಳು
ಬೇಡ ಬಿಡು.
ಸ್ವೀಟ್ ಸ್ವೀಟು.
ನಿಹಾಲ ಎಲ್ಲಪ್ಪಯ್ಯ?
ಸ್ವೀಟ್ ತಿನ್ಸು. ಅದೇ ನಿಹಾಲೇ
ಸ್ವೀಟ್ ತಿನ್ಸು.
ಹಾಂ, ಅದ ಅದ కింద కింద.
ಹಾಕ್ಬೇಕು.
ಯಾವ್ದೊಂದು ತಿನ್ಸಮ್ಮ.
ಯಾವುದು తీసుకో.
అది కావాలనే నిహాలు.
ಯಾವ್ದೋ ಒಟ್ಲೆ.
ಇಲ್ಲಿ ನೋಡು.
ಸ್ವಲ್ಪ. ಹ್ಞೂ, ಸಾಕು, ನೀನು ತಿನ್ಸು ಅಮ್ಮಗೆ.
ನೀನು ತಿನ್ಸಮ್ಮ.
ఒకరికి మాత్రం బాగా ఇస్తుంది ఫోన్.
ಹ್ಞೂ.
ಏಯ್.
నేను కడతాను, పొద్దున పోయేది.
ಹಾಕು, ಅವು ಹಾಕು.
ఈ ఎండకేకే.
ಹ್ಞೂ.
ಹ್ಞೂ,
ಹಾಕ.
ಆಕೈ.
ಅದಕ್ಕೂ ಹಾಕು, ಎರಡೆರಡು ಹಾಕ್ಬೇಕು ಹೇಳು.
ಸಾಕು ಬಿಡು, ಅಷ್ಟೇ ಹಾಕ್ಲಿ.
ಹಾಕು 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 ಅವನು.
ಕೈ ತುಂಬ ಹಾಕು, ಕೈ ತೋರ್ಸನ.
ಹಾಂ,
ಓ.
ಅವು ಹಾಕು.
ಕೈ.
ಕತ್ಲು ಕಡವ ನಿನ್ ಮ್ಯಾಕ್ ಹತ್ತದಲ್ಲ.
ಹ್ಞೂ.
ಹ್ಞೂ, ಕೈ ಹಿಡ್ಕೊಳ್ರಿ ಇಬ್ರು ಹಂಗೆ ಹಿಂಗೆ ಇಟ್ಕ ನೀನು ಅಮ್ಮ ಹಿಂಗೆ, ಇಲ್ಲಾಂದ್ರೆ ಹಿಂಗೆ ಇಟ್ಕೊ. ತೆಗಿತೀನಿ ತೆಗಿತೀನಿ ತೆಗೀರಿ. ನೀನು ಅವ್ನಿಗೆ ಶೇಕ್ ಹ್ಯಾಂಡ್ ಕೊಡು ನೀನು ಹಾಲು
ಇಷ್ಟ.
ಕೊಟ್ಟತ್ತೆ.
ಇನ್ನು Rakhi celebration ಎಲ್ಲ ಮುಗೀತು. ನನ್ನ ಮಗ ಬಂದುಬಿಟ್ಟು ಅವಳಿಗೆ ಗಿಫ್ಟಾಗಿ ಬಳೆನ ಕೊಟ್ಟ. ಇನ್ನು ನಾನು ಕಟ್ಟಿಲ್ಲ ಇನ್ನು ನನ್ನ ತಮ್ಮನಿಗೆ. ನಾನು ನಮ್ಮ ಅಕ್ಕ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ತೀವಿ, ಅಲ್ಲಿ ಕಟ್ಟೋಣ ಅಂತೇಳಿ ಸುಮ್ಮನಾಗಿದ್ದೀವಿ ಅಮ್ಮರ ಮನೇಲಿ. ಇನ್ನು ಮಳೆ ಬರ್ತಾಯಿತ್ತಲ್ಲ, ಹಾಗಾಗಿ ಸಂಜೆಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತೇಳಿ ಬೋಂಡ ಮಾಡೋಣ ಅಂತೇಳಿ ಬಂದಿದ್ದೀನಿ, ಅಂದರೆ ಬಜ್ಜಿ ಮಾಡೋಣ ಅಂತೇಳಿ. ಮಳೆ ಅಂದರೆ ಮಳೆ, ನಾವು ರಾಖಿ ತರೋದಕ್ಕೆ ಸಹ ನಾವು ಮಳೆಯಲ್ಲಿ ನೆನ್ಕೊಂಡು ಕೊಡೆ ಹಿಡ್ಕೊಂಡೇ ಹೋಗಿದ್ವಿ ರಾಖಿ ತರೋದಕ್ಕೆ. ಇನ್ನು ಆಂಟಿರು ಅಷ್ಟೇ ಹೋಗ್ತೀವಿ ಅಂತೇಳಿ ತುಂಬ ಹಠ ಮಾಡಿದ್ರು. ನಮ್ಮ ಮನೆಯವರು ಬೇಡ ಬೆಳಗ್ಗೆ ಕಳಿಸ್ತೀನಿ ಅಂತೇಳಿ ಸೋಮವಾರ ಬೆಳಗ್ಗೆ ಹೋದರು ಅವರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗು. ಖಂಡಿತ ನಿಮ್ಗೆ ಇವತ್ತಿನ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.